ಶುಭಾಶಯ ಕೊಡ್ತೇನೆ ಅದೇ ರೀತಿ ಏನು ನಮ್ಮ ಮುಳುಬಾಗ್ಲಲ್ಲಿ ಜೈ ಭೀಮ್ ಕಪ್ಪನ್ನು ಯಾಕೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ನಡೆಸ್ತೀವಿ ಅಂದರೆ ಈ ಜೈ ಭೀಮ್ ಅನ್ನೋದಕ್ಕೆ ಒಂದು ಅರ್ಥ ಗರ್ಭಿತವಾಗಿರ್ಬೇಕು ಅಂತ ಏನು ನಮ್ಮ ಭಾರತದ ಸಂವಿಧಾನ ಬರೆದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶ ವಿದೇಶಗಳಲ್ಲೆಲ್ಲ ಸುತ್ತಿ ಎಲ್ಲ ದೇಶಗಳ ಒಂದು ಪ್ರಜಾಪ್ರಭುತ್ವವನ್ನು ಅಧ್ಯಾಯ ಮಾಡಿ ನಮ್ಮ ಭಾರತ ದೇಶದ ಒಂದು ಸಂವಿಧಾನವನ್ನು ಬರೆದುಕೊಟ್ಟಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವತ್ತು ಅವರು ಏನು ಸಂವಿಧಾನ ಕೊಟ್ಟಂಥ ದಿನ ಸಂವಿಧಾನವನ್ನು ಭಾರತ ಸರ್ಕಾರ ಇವತ್ತು ತೆಗೆದುಕೊಂಡು ಇವತ್ತು ನಮ್ಮ ಒಂದು ಭಾರತಕ್ಕೆ ಸ್ವತಂತ್ರ ಬಂದ ಮೇಲೆ ನಮ್ಮದೇ ಆದಂಥ ಒಂದು ಸಂವಿಧಾನ ಇರಬೇಕು ಅಂತ ಹೇಳಿದಾಗ ಬ್ರಿಟಿಷರು ಮುಂದೆ ಆ ಬ್ರಿಟಿಷರು ಒಂದು ಸಲಹೆ ಕೊಡ್ತಾರೆ ನಿಮ್ಮ ದೇಶದಲ್ಲೇ ಇದ್ದಾರಲ್ಲ ಒಂದು ಸಂವಿಧಾನ ಬರುವಂತ ವ್ಯಕ್ತಿ ಅವ್ರು ಬಿಟ್ಬಿಟ್ಟು ನೀವು ಯಾರ್ಯಾರನ್ನ ಹುಡುಕ್ತಾ ಇದ್ದೀರಲ್ಲ ಅಂತ ಕೇಳ್ತಾರೆ ಯಾರು ಆ ವ್ಯಕ್ತಿ ಅಂತ ಕೇಳಿದಾಗ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ತಾರೆ ಆಗ ಒಂದು ರಾಷ್ಟ್ರಪತಿ ಒಂದು ನೇತೃತ್ವದಲ್ಲಿ ಒಂದು ಕರಡು ಸಮಿತಿಯನ್ನು ರಚನೆ ಮಾಡ್ತಾರೆ ಆ ಕರಡು ಸಮಿತಿಯ ಒಂದು ರಚನೆ ಮಾಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನು ಅಧ್ಯಕ್ಷರಾಗಿ ಮಾಡ್ತಾರೆ ಆ ಅಂಬೇಡ್ಕರ್ ಅವರು ಮೇಲೆ ಆ ಕರಡು ಸಮಿತಿಯ ಅಧ್ಯಕ್ಷರಾದ ಮೇಲೆ ದೇಶ ವಿದೇಶಗಳಲ್ಲೆಲ್ಲ ಸುತ್ತಿ ಎಲ್ಲ ದೇಶದ ಎಲ್ಲ ಒಂದು ಯು ಎಸ್ ಎ ಇರ್ಬೋದು ಇದು ಇಂಗ್ಲೆಂಡ್ ಇರ್ಬೋದು ಚೈನಾ ಇರ್ಬೋದು ರಷ್ಯಾ ಇರ್ಬೋದು ಫ್ರಾನ್ಸ್ ಇರ್ಬೋದು ಇಟಲಿ ಇರ್ಬೋದು ಎಲ್ಲ ದೇಶಗಳ ದೇಶಗಳನ್ನು ಸುತ್ತಿ ಆ ದೇಶದ ಒಂದು ಸಂವಿಧಾನವನ್ನು ಅಧ್ಯಯನ ಮಾಡಿ ಈ ಭಾರತ ಸಂವಿಧಾನವನ್ನು ಬರೆದಂಥ ಅಂಬೇಡ್ಕರ್ ಅವರು ಈ ಸಂವಿಧಾನದಲ್ಲಿ ಏನು ಈ ಫಂಡಮೆಂಟಲ್ ರೈಟ್ಸ್ ಇದೆ ಅದನ್ನು ಸರ್ವಧರ್ಮ ಸಮಾನತೆಯಿಂದ ಕಾಣಿ ಈ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ ಅದು ಏನಂದರೆ ಸಮಾನತೆ ಇರಬೇಕು ದೇಶದ ಯಾವುದೇ ಒಂದು ಮೂಲೆ ಮೂಲೆಯಲ್ಲಿ ಯಾವ ವ್ಯಕ್ತಿಗೂ ಸಮಾನತೆ ಇದೆ ಅಂತ ಈ ಫಂಡಮೆಂಟಲ್ ರೈಟ್ಸಲ್ಲಿ ತೋರಿಸಿದ್ದಾರೆ ಎರಡನೇದು ಸ್ವತಂತ್ರತೆ ಹಕ್ಕು ಸ್ವಾತಂತ್ರ್ಯತೆ ಯಾವುದೇ ಒಂದು ರಾಜ್ಯದ ವ್ಯಕ್ತಿ ಯಾವುದೇ ಒಂದು ಮೂಲೆಯಲ್ಲಿ ಹೋಗಿ ಸ್ವತಂತ್ರವಾಗಿ ಅವನು ಜೀವನ ಮಾಡ್ಬೋದು ಅಂತ ಈ ಸಂಬಂಧದಲ್ಲಿ ಕೊಟ್ಟಿದ್ದಾರೆ ಅದು ಎಲ್ರಿಗೂ ಕೊಟ್ಟಿದ್ದಾರೆ ಒಬ್ಬರಿಗೆಲ್ಲ ಇಂಥದೇ ಜಾತಿ ಇಂಥದೇ ಧರ್ಮ ಅಂತ ಯಾರಿಗೂ ಇಲ್ಲ ಎಲ್ಲ ಸರ್ವಧರ್ಮ ಸಮಾನತೆ ಮುಸ್ಲಿಮ್ ಆಗಿರ್ಬೋದು ಕ್ರಿಶ್ಚಿಯನ್ ಆಗಿರ್ಬೋದು ಬೌದ್ಧರಾಗಿರ್ಬೋದು ಪಾರ್ಸಿಗಳಾಗಿರ್ಬೋದು ಹಿಂದೂಗಳಾಗಿರ್ಬೋದು ಯಾವುದೇ ಒಂದು ಜಾತಿ ಆಗಿರ್ಬೋದು ಆ ಕೆಳ ಜಾತಿಯಿಂದ ಮೇಲ್ಜಾತಿಯವರೆಗೂ ಅವರು ಯಾವುದೇ ಒಂದು ಇದರಲ್ಲಿ ಸ್ವತಂತ್ರದ ಅವ್ರು ಯಾವುದೇ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದರೆ ಅದನ್ನು ಶೋಷಣೆ ಆದರೆ ಅದನ್ನು ವಿರೋಧ ಮಾಡೋ ಹಕ್ಕುಗಳನ್ನು ಕೊಟ್ಟಿದ್ದಾರೆ ಅದೇ ರೀತಿ ಶಾಸಕಾಂಗದ ಹಕ್ಕು ಕೊಟ್ಟಿದ್ದಾರೆ ನ್ಯಾಯಾಂಗದ ಹಕ್ಕು ಕೊಟ್ಟಿದ್ದಾರೆ ಲಾಸ್ಟ್ಗೆ ನ್ಯಾಯಾಂಗ ಯಾವುದೇ ಒಂದು ತಪ್ಪನ್ನು ಮಾಡಿದ್ರು ಸಮಾನ ಸಮಾನತೆಯಿಂದ ಕಾಣುವಂಥ ಹಕ್ಕನ್ನು ಅದು ಯಾವುದನ್ನ ದೇ ನಮ್ಮ ದೇಶದಲ್ಲಿ ದೇಶದಲ್ಲಿ ಇದೆ ಅಂದರೆ ಅದು ನಮ್ಮ ದೇಶದಲ್ಲಿ ಮಾತ್ರ ಯಾಕಂದರೆ ಇಡೀ ಪ್ರಪಂಚದಲ್ಲೇ ಯಾವ್ದನ ಒಂದು ಸಂವಿಧಾನ ಬಲಿಷ್ಠವಾಗಿದೆ ಅಂದರೆ ಅದು ಭಾರತದ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಅಂತ ನಾವು ಹೇಳೋದಕ್ಕೆ ಬಹಳ ಹೆಮ್ಮೆ ಆಗ್ತದೆ ಅಂತ ಮಹಾನ್ ವ್ಯಕ್ತಿಯ ಒಂದು ಉಸಿರಿ ಹೆಸರಿನ ಒಂದು ಹಿಟ್ಟು ಜೈ ಭೀಮ್ ಕಪ್ಪನ್ನು ಇವತ್ತು ಮುಳುಬಾಗಿಲಿನಲ್ಲಿ ಐ ಪಿ ಎಲ್ ಮಾದರಿನಲ್ಲಿ ಮೊದಲನೇ ಸೀಸನನ್ನು ನಡೆಸಿಕೊಟ್ಟಿದ್ದೇವೆ ಇದರಲ್ಲಿ ಅನೇಕ ತಂಡಗಳು ಬಂದು ಭಾಗವಹಿಸಿ ಇದರಲ್ಲಿ ಇವತ್ತು ಕೊನೆಯ ದಿನ ಮೊದಲನೇ ಸ್ಥಾನವನ್ನು ನಮ್ಮ ಭೀಮರಾವ್ ಪರ್ಕಾಷ್ಟೇ ಸೋತಿರ್ಬೋದು ಆದರೆ ಮುಂದಿನ ದಿನ ಇರ್ತದೆ ಅದನ್ನು ನಾವು ಬಿಡದೆ ಆಡಬೇಕು ಈಗಾಗಲೇ ನಮ್ಮ ಅರವಿಂದಣ್ಣವ್ರು ಹೇಳಿದ್ರು ಏನಂತ ನಾವು ಯಾವುದೇ ಒಂದು ಕ್ರೀಡಾ ಮನವನು ಆಗಿ ತಗೊಂಡು ಆಡಿದ್ರೆ ನಮಗೆ ಆರೋಗ್ಯವಾಗಿ ಇರ್ತೀವಿ ನಮಗೆ ಒಂದು ಆರೋಗ್ಯ ಆರೋಗ್ಯ ಇಲ್ಲಂದರೆ ಏನು ಭಾಗ್ಯ ಅದನ್ನು ವೇಸ್ಟ್ ಅದು ಅದಕ್ಕೆ ಹೇಳೋದು ಆರೋಗ್ಯ ಆರೋಗ್ಯವೇ ಮಹಾಭಾಗ್ಯ ಅಂತ ಇದು ಇಷ್ಟು ಮಾತನಾಡಲು ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ನಮ್ಮ ನಮ್ಮ ಅರವಿಂದ ಅಣ್ಣವ್ರು ಹೇಳ್ದಂಗೆ ಮುಂದಿನ ದಿನ ನಮ್ಮ ಮುಳಬಾಗಲಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಬಡ್ಡಿಯನ್ನು ಪ್ರೋ ಕಬಡ್ಡಿ ಮಾದರಿಯಲ್ಲಿ ನಡ್ಸ್ಕೊಡ್ಬೇಕು ನಡ್ಸ್ಬೇಕು ಅಂತ ಹೇಳಿದ್ದಾರೆ ಖಂಡಿತವಾಗ್ಲೂ ನ್ಯಾಷನಲ್ ಲೆವೆಲ್ ಕಬಡ್ಡಿಯನ್ನು ನಾವು ಇಲ್ಲಿ ನಡೆಸೋದಕ್ಕೆ ಪ್ರೋ ಕಬಡ್ಡಿ ಮಾದರಿಯಲ್ಲಿ ಪೆಟ್ಲೈಟು ಮತ್ತು ಮ್ಯಾಟ್ ಹಾಕಿ ಮಾಡಿಸ್ತೀವಿ ಎಲ್ಲ ಒಂದು ನನಗೆ ಎಲ್ಲ ಬೆಂಬಲ ಕೊಟ್ಟಂಥ ಎಲ್ರಿಗೂನು ಇದು ನಡೆಸೋದಕ್ಕೆ ಬೆಂಬಲ ಕೊಡೋವಂಥ ಎಲ್ರಿಗೂನು ಒಂದಿಸ್ತಾ ಒಂದ್ಸರಿ ನಾವು ಚರ್ಚೆ ಮಾಡಿ ಒಂದು ಸರಿ ಚರ್ಚೆ ಮಾಡಿ ಎಲ್ಲನು ಕೂತ್ಕೊಂಡು ಯಾವ ರೀತಿ ಮಾಡಬೇಕಂತ ಪ್ಲ್ಯಾನ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಅದೇ ರೀತಿ ನ್ಯಾಷನಲ್ ಲೆವೆಲ್ ಕಬಡ್ಡಿ ಅದು ವಾಲಿಬಾಲ್ ಆಗಿರ್ಬೋದು ಇಲ್ಲ ಸ್ಟೇಟ್ ಲೆವೆಲ್ ವಾಲಿಬಾಲ್ ಆಗಿರ್ಬೋದು ಅದನ್ನು ಒಂದು ಸರಿ ಮಾಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನನಗೆ ಈ ಒಂದು ಅವಕಾಶ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಮುಳುಭಾಗದ ಜನತೆಗೂ ಅದು ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭಾರತ್ ಮಾತ